ಹಸಿವು ಮುಕ್ತ ಭಾರತ, ಹಸಿವು ಮತ್ತು ಅನ್ನದ ಸಮಸ್ಯೆ ಇದು ಭಾರತದಲ್ಲಿ ವ್ಯಾಪಕವಾಗಿ ಇದೆ, ಕರ್ನಾಟಕದಲ್ಲೂ ವ್ಯಾಪಕವಾಗಿದೆ. ಹಸಿವು ಮತ್ತು ಅನ್ನದ ಸಮಸ್ಯೆ ಏನು? ಹಸಿವು ಮತ್ತು ಅನ್ನದ ಸಮಸ್ಯೆ ಅಂದರೆ ಉದ್ಯೋಗ ದೊರಕದೇ ಇರೋದು. ವಿದ್ಯಾವಂತರಿಗೂ ಉದ್ಯೋಗ ಇಲ್ಲ, ಅವಿದ್ಯಾವಂತರಿಗೂ ಉದ್ಯೋಗ ಇಲ್ಲ. ಉದ್ಯೋಗ ಯಾವಾಗ ಸಿಗ್ತದೆ? ಕೌಶಲ್ಯ ಇದ್ದಾಗ ಉದ್ಯೋಗ ಸಿಗ್ತದೆ. ಕೌಶಲ್ಯ ಇಲ್ಲದೆ ಹೋದರೆ ಉದ್ಯೋಗ ಸಿಗೋದಿಲ್ಲ. ಕೌಶಲ್ಯ ಇದ್ರೂ ಉದ್ಯೋಗ ಸಿಗದೇ ಇರತಕ್ಕಂಥ ಕಾಲ ಭಾರತದಲ್ಲಿ ಇದೆ. ಅನೇಕರಿಗೆ ಅನೇಕ ರೀತಿಯ ಕೌಶಲ್ಯಗಳಿದೆ, ಆದರೆ ಉದ್ಯೋಗ ಇಲ್ಲ. ಈಗ ವಿಶ್ವವಿದ್ಯಾಲಯಗಳಲ್ಲಿ ಅನೇಕರು ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಪಡ್ಕೊಂಡಿದ್ದಾರೆ, ಆದರೆ ಉದ್ಯೋಗ ಇಲ್ಲ, ಸಿಗ್ತಾ ಇಲ್ಲ. ಹೀಗಾಗಿ ಪಡೆದುಕೊಂಡಂಥ ವಿದ್ಯೆ ನಿರುಪಯೋಗಿಯಾಗಿದೆ. ಯಾವಾಗ ವಿದ್ಯೆ ಕೌಶಲ್ಯಗಳು ನಿರುಪಯೋಗ ಆಗತ್ತೆ, ಆಗ ಹಸಿವು ಮತ್ತು ಅನ್ನದ ಸಮಸ್ಯೆ ಬೃಹದಾಕಾರ ಆಗತ್ತೆ. ಅನ್ನ ರೈತ ಉತ್ಪಾದನೆ ಮಾಡ್ತಾನೆ, ಆದರೆ ರೈತನಿಗೆ ಉತ್ಪಾದನೆ ಮಾಡಿದ ಬೆಳೆಗೆ ಧಾರಣೆ ಸಿಗದೆ ಹೋದರೆ ಆಗ ಹಸಿವು ಇನ್ನಷ್ಟು ಹೆಚ್ಚಾಗ್ತದೆ. ರೈತರ ಸಮಸ್ಯೆಗಳು ಭಾರತದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಯಾಕಂತೇಳಿದರೆ ರೈತರು ಬೇಕಾದಷ್ಟು ಬೆಳೀತಾರೆ, ಧಾರಣೆ ಸಿಗಲ್ಲ. ಎಷ್ಟೋ ಸಲ ತಮ ಟೊಮೊಟೊ ಬೆಳೀತಾರೆ, ಎಲ್ಲ ಬೀದಿಗೆ ಸುರಿದು ಹೋಗ್ತಾರೆ. ಲಿಂಬೆಹಣ್ಣು ಬೆಳೀತಾರೆ, ಬೀದಿಗೆ ಸುರಿದು ಹೋಗ್ತಾರೆ. ಯಾಕೆ? ಟೊಮೊಟೊ ಬೆಳೆದಾಗ, ಲಿಂಬೆಹಣ್ಣು ಬೆಳೆದಾಗ ಆ ಸರಕು ಸಾಗಾಣಿಕೆ ನಿರ್ವಹಣೆ ಆಗಬೇಕು. ಎಲ್ಲಿ ಟೊಮೊಟೊ ಬೇಕಾಗಿದೆ, ಎಲ್ಲಿ ನಿಂಬೆಹಣ್ಣು ಬೇಕಾಗಿದೆ, ಅಲ್ಲಿಗೆ ಅದನ್ನು ತಲುಪಿಸ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್, ಸರಕು ಸಾಗಾಣಿಕೆ ವ್ಯವಸ್ಥೆ ಕಲ್ಪನೆ ಕಲ್ಪಿಸದೆ ಹೋದಾಗ ಆಗ ಬೆಳೆದಂಥ ರೈತ, ಅವುಗಳನ್ನು ಬೆಳೆದಂಥ ರೈತ ನಷ್ಟಕ್ಕೆ, ಹಸಿವಿಗೆ, ಬಡತನಕ್ಕೆ ಒಳಗಾಗ್ತಾನೆ. ಅಂದರೆ ಬೇಸಾಯ ಮಾಡಿದರೂ ಕೂಡ ಬೆಳೆದಂಥ ಫಸಲಿಗೆ ಧಾರಣೆ ಸಿಗದೆ ಹೋದಾಗ ಹಸಿವು ನಿರ್ಮೂಲನೆ ಆಗಲ್ಲ, ಬಡತನ ನಿರ್ಮೂಲನೆ ಆಗಲ್ಲ. ಒಂದು ಕಡೆ ಲಿಂಬೆಹಣ್ಣು ಬೇಕಾಗಿರುತ್ತೆ. ಈಗ ಬೆಂಗಳೂರಿನಲ್ಲಿ ಒಂದು ಲಿಂಬೆಹಣ್ಣಿಗೆ ಎಷ್ಟೋ ಸಲ ಇಪ್ಪತ್ತು ರೂಪಾಯಿ ಇರ್ತದೆ, ಹದಿನೈದು ರೂಪಾಯಿ ಇರುತ್ತೆ, ಹತ್ತು ರೂಪಾಯಿ ಇರುತ್ತೆ. ಅದೇ ವಿಜಯಪುರದಲ್ಲಿ ಎಷ್ಟೋ ಸಲ ಒಂದು ರೂಪಾಯಿಗೆ ಹತ್ತು ಲಿಂಬೆಹಣ್ಣು ಸಿಗ್ತಾವೆ, <laughs> ಐದು ರೂಪಾಯಿಗೆ ಮೂವತ್ತು ಲಿಂಬೆಹಣ್ಣು ಸಿಗ್ತಾವೆ, ಗುಡ್ಡೆ ಹಾಕಿರ್ತಾರೆ.
ಅಂದ್ರೇನು, ಇಲ್ಲಿ ಲಿಂಬೆಹಣ್ಣನ್ನು ಸಮೃದ್ಧಿಯಾಗಿ ಬೆಳೆದಿರಲಾಗ್ತದ, ದುಡ್ಡು ಸಿಗುವುದಿಲ್ಲ. ಅಲ್ಲಿ ಬೆಂಗಳೂರಿನಲ್ಲಿ ಲಿಂಬೆಹಣ್ಣು ಬೇಕಾಗಿರ್ತದೆ, ಅಲ್ಲಿ ಆಗಲ್ಲ. ಅಂದ್ರೇನು, ಅವೈಲಬಿಲಿಟಿ ಇಲ್ಲಿ ಮಾರಾಟ ಆಗಬೇಕಾಗಿದೆ ರೈತನಿಗೆ, ಮಾರಾಟ ಆಗ್ತಾ ಇಲ್ಲ. ಯಾಕೆ? ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇಲ್ಲ. ಅಲ್ಲಿ ಅವ್ರಿಗೆ ಲಿಂಬೆಹಣ್ಣು ಬೇಕಾಗಿದೆ, ಅಲ್ಲಿ ಅವೈಲಬಿಲಿಟಿ ಇಲ್ಲ. ಬರೀ ಲಿಂಬೆಹಣ್ಣು ಒಂದೇ ಅಲ್ಲ, ಹೀಗೆ ಅನೇಕ ವಸ್ತುಗಳನ್ನು ಸರಿಯಾದ ರೀತಿಯಲ್ಲಿ ಸಾಗಾಣಿಕೆ ಮಾಡದೆ ಹೋದಾಗ ಬೆಳೆದಂಥ ರೈತನಿಗೆ ಧಾರಣೆ ಸಿಗೋದಿಲ್ಲ ಮತ್ತು ಬೇಕಾಗಿರ್ತಕ್ಕಂಥ ಗ್ರಾಹಕರಿಗೆ ವಸ್ತುಗಳು ಸಿಗೋದಿಲ್ಲ. ಈಗ ಅನೇಕ ವಸ್ತುಗಳನ್ನು ಬಹಳ ಕಾಲ ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಈಗ ಲಿಂಬೆಹಣ್ಣು ಆಸಿಡ್, ಅದು ನೆಲದ ಮೇಲಿದ್ದರೆ ಬಿದ್ದರೆ ನೆಲವನ್ನು ಕೂಡ ಸುಟ್ಟು ಬಿಡುತ್ತದೆ. ಈಗ ಸಂಗಮರಿ ಕಲ್ಲಂತಾರೆ, ಆ ಗುಲ್ಬರ್ಗ ಇತ್ಯಾದಿ ಕಡೆ ಸಿಗ್ತಕ್ಕಂಥ ಕಲ್ಲದು. ಆ ಕಲ್ಲು ಏನದಲ್ಲ, ಅದ್ರ ಕಲ್ಲದು. ಆ ಕಲ್ಲು ಮೇಲೆ ಲಿಂಬೆಹಣ್ಣು ಬಿದ್ದರೆ ನೆಲ ಎಲ್ಲ ಸುಟ್ಟೋಗ್ಬಿಡ್ತದೆ, ಕಲೆ ಬೀಳ್ತದೆ. ಲಿಂಬೆ ರಸವನ್ನು ನಮ್ಮ ಮುಖಕ್ಕೆ ಹಾಕ್ಕೊಂಡ್ರೆ ಮುಖನೆಲ್ಲ ಸುಟ್ಟು ಬಿಡುತ್ತೆ. ಅಂದರೆ ಆ್ಯಸಿಡ್. ಲಿಂಬೆಹಣ್ಣು ಆ್ಯಸಿಡ್ಡು, ಸಿಟ್ರಿಕ್ ಆ್ಯಸಿಡ್ಡು. ಲಿಂಬೆಹಣ್ಣನ್ನು ದ್ರವವನ್ನು ನಾವು ಮತ್ತೆ ಮತ್ತೆ ನೀರಿಗೆ ಹಾಕಿ ಕುಡಿದ್ಬಿಟ್ರೆ ನಮ್ಮಲ್ಲಿ ಅಸಿಡಿಟಿ, ಗ್ಯಾಸಿಸೈಡ್ಸ್ ಹೆಚ್ಚಾಗತ್ತೆ. ಎಂಥ ಲಿಂಬೆಹಣ್ಣು ಕೂಡ ಕೊಳ್ತೋಗುತ್ತೆ ನೋಡಿ. ಲಿಂಬೆಹಣ್ಣೆ ಬೇರೆಯವನ್ನೆಲ್ಲ ಕಲ್ಲನ್ನು ಅದು ಕಲೆ ಬರೋಂಗೆ ಮಾಡಿಬಿಡುತ್ತೆ, ನಮ್ಮ ಹೊಟ್ಟೆಯನ್ನು ಕೂಡ ಸುಟ್ಟು ಬಿಡುತ್ತೆ. ಎಂಥ ಲಿಂಬೆಹಣ್ಣು ಕೂಡ ಕೊಳ್ತು ಹೋಗ್ತದ ಅಂತ ಅದನ್ನು ಕೊಳತಿಸ್ತಕ್ಕಂಥ ಕ್ರಿಮಿಕೀಟಗಳು, ವೈರಾಣುಗಳು ಇದ್ದಾಗ. ಇನ್ನು ಮೆಣಸಿನ್ಕಾಯಿ ಖಾರ, ಇಂಥ ಮೆಣಸಿನ್ಕಾಯಿ ಕೂಡ ಕೊಳ್ತೋಗ್ತದೆ. ಅಂದ್ರೇನು, ಇದನ್ನು ಯಾಕೆ ಇಲ್ಲಿ ಉದಾಹರಿಸ್ತಾ ಇದ್ದೇನೆ ಅಂತೇಳಿದರೆ, ಏನು ರೈತ ಬೆಳಿತಾನೆ, ಬೆಳೆದಂಥ ಬೆಳೆಯನ್ನು ಸಂರಕ್ಷಣೆ ಮಾಡುವುದು ಕೂಡ ಕಷ್ಟ ಇದೆ. ಟೊಮೊಟೊ ಎರಡು ಮೂರು ದಿನದಲ್ಲಿ ಕೊಳ್ತೋಗ್ತವೆ. ಅವು ಸರಿಯಾಗಿ ಜೋಪಾನ ಮಾಡಿದರೆ ಐದು ವರ್ಷ ಇರ್ತವೆ. ನನ್ನ ಮಠದಲ್ಲೇ ತಗೊಂಡೋಗಿಟ್ಟಂಥ ಟೊಮೊಟೊಗಳು ಐದು ವರ್ಷ ಕೊಳ್ತೋಗ್ದಂಗೆ ಇದ್ವು, ನಾನು ನೋಡಿದ್ದೀನಿ. ಐದು ವರ್ಷ ಇಟ್ಟರು ಕೊಳೆಯಲ್ಲ ಅಂಥ ಟೊಮೊಟೊ ಅದಾವು. ಆ ಟೊಮೊಟೊಗೆ ಪೆಟ್ಟು ಬೀಳಬಾರ್ದು, ಅದಕ್ಕೆ ಕ್ರಿಮಿ ಕೀಟ ಹತ್ತಿರ ಹೋಗಬಾರ್ದು. ಅಂತಲ್ಲಿ ಇಟ್ಟರೆ ಮತ್ತು ನೆಲ ಆದ ಮೇಲೆ ಇಡಬಾರ್ದು. ನೆಲದ ಮೇಲೆ ಇಟ್ಟರೆ ತಂಪು ಮತ್ತೊಂದಕ್ಕೆ ಇದಾಗ್ತದೆ. ನೆಲದ ಮೇಲೆ ಏನಾದರೂ ಹಾಸಿ ಆ ಟೊಮೊಟೊಗಳನ್ನು ಇಟ್ಟರೆ ಅವು ಒಂದು ವರ್ಷ ಎರಡು ವರ್ಷ ಇದ್ದರೂ ಕೂಡ ಕೊಳೆಯೋಲ್ಲ, ಕೊಳ್ತೋಗಲ್ಲ. ಅವಕ್ಕೆ ಪೆಟ್ಟು ಬಿದ್ದಿರಬಾರ್ದು, ಗಾಳಿ ಬೆಳಕು ಚೆನ್ನಾಗಿ ಆಡ್ತಿರ್ಬೇಕು. ಅಂದರೆ ಇವೆಲ್ಲ ಬೆಳೆಯನ್ನು ರೈತ ಭತ್ತ, ಗೋಧಿ, ರಾಗಿ, ಜೋಳ, ಅನೇಕ ಹೆಸರುಕಾಳು, ಉದ್ದು, ಹಲಸು, ಹೀಗೇನೋ ನೂರೆಂಟು ಅಲಸಂದಿ, ಅವರೆಕಾಳು, ಇಂಥ ಏನೇನೋ ನೂರೆಂಟು ಎಲ್ಲ ಬೆಳೆ ಬೆಳೀತಾನೆ. ಅವುಗಳನ್ನು ರಕ್ಷಣೆ ಸಂರಕ್ಷಣೆ ಮಾಡೋದೇ ಕಷ್ಟ ಇದೆ. ಹುಳ ಬಂದ್ಬಿಡ್ತಾವೆ, ಬಹಳ ಕಾಲ ಇಡೋಕ್ಕಾಗಲ್ಲ. ಆರು ತಿಂಗಳಿಗಿಂತ ಹೆಚ್ಚು ಯಾವ ಬೆಳೆಯನ್ನು ಇಡೋಕ್ಕಾಗಲ್ಲ, ಎಲ್ಲ ಹುಳ ಬಂದ್ಬಿಡ್ತವೆ.
ಆ ಕಾರಣ ರೈತ ಯಾಕೆ ಶ್ರೀಮಂತನಾಗಲ್ಲ ಅಂದರೆ ಬೆಳೆದಂಥ ಬೆಳೆಯನ್ನು ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಬೆಳೆದ ಬೆಳೆಯನ್ನು ತನ್ನ ಊಟಕ್ಕೆ ಒಂದು ಸ್ವಲ್ಪ ಇಟ್ಕೊಂಡು ಉಳಿದದ್ದೆಲ್ಲ ಮಾರಾಟ ಮಾಡಿಬಿಡ್ಬೇಕು. ಆಗ ಮಾರಾಟ ಮಾಡಿದಾಗ ಧಾರಣೆ ಸಿಗುತ್ತೋ ಸಿಗೋದಿಲ್ಲ. ಯಾಕೆ? ನಿನ್ನಂಗೆ ಭಾಳ ಜನ ಮಾರಾಟ ಮಾಡೋಕ್ಕೆ ಬಂದಿರ್ತಾರೆ, ಕೊಳ್ಳೋಷ್ಟು ಬೆಲೆಗೆ ನೀ ಕೊಟ್ಬಿಡ್ಬೇಕು. ಮತ್ತು ಅವರು ಕೊಂಡ್ಕೊಂಡು ಇಟ್ಕೊಳ್ಳೋಕ್ಕಾಗಲ್ಲ, ಅವರು ಕೂಡಲೇ ಮತ್ತೊಬ್ಬರನ್ನ ಕೈ ಬದಲಾಯಿಸ್ಬಿಡ್ಬೇಕು. ಅಂದ್ರೇನು? ಆರ್ಥಿಕ ಅಭಿವೃದ್ಧಿ, ಶ್ರೀಮಂತಿಕೆ, ಹಸಿವು, ಅನ್ನದ ಸಮಸ್ಯೆ ಇವೆಲ್ಲ ಒಂದಕ್ಕೊಂದು ಸಂಬಂಧಗಳು. ರೈತ ಬೆಳೆದಂಥ ಬೆಳೆಯನ್ನು ಕೂಡಲೇ ಸಾಗಾಣಿಕೆ ಮಾಡಬೇಕು, ಸರಕು ಸಾಗಣೆ ಮಾಡಬೇಕು, ಕೂಡಲೇ ಬೇಕಾಗಿರ್ತಕ್ಕಂಥ ಗ್ರಾಹಕರಿಗೆ ತಲುಪಿಸ್ಬಿಡ್ಬೇಕು, ಅದು ಮಾರಾಟ ಆಗ್ಬಿಡ್ಬೇಕು. ಈ ಹೂವು ಬೆಳಿತಾನೆ, ಅದು ಇಟ್ಕೊಂಡು ಕೂತು ಒಣಗೋಗ್ತದೆ. ಈಗ ಹೂವು ಬೆಳೆದ ಈಗ ಬೆಳೆದಂದೇಳಿ ಗಿಡದಿಂದ ಬಿಡಿಸಿ ಕೂಡಲೇ ಎಲ್ಲೆಲ್ಲ ಮಾರಾಟಕ್ಕೆ ಹಾಕ್ಬಿಡ್ಬೇಕು, ಅವತ್ತೆಲ್ಲ ಮಾರಾಟ ಮಾಡಿಬಿಡ್ಬೇಕು, ಇಲ್ಲ ಕೊಳ್ತೋಗ್ತದೆ. ಹಣ್ಣುಗಳು ಅಷ್ಟೇ, ಯಾವುದೇ ಬೆಳೆ ಇರಲಿ, ಮಾವು ಇರ್ಬೋದು, ಸಪೋಟ ಇರ್ಬೋದು, ಏಲಕ್ಕಿ ಬಾಳೆ ಇರ್ಬೋದು, ಯಾವುದೇ ಕಿತ್ತಳೆ ಇರ್ಬೋದು, ಮೂಸಂಬಿ ಇರ್ಬೋದು, ಬೇಕಾದ ಹಣ್ಣಿರಲಿ, ಸೇಬು ಇರ್ಬೋದು, ಎಲ್ಲ ಅಷ್ಟೇ, ಎಲ್ಲ ಕೊಳ್ತೋಗ್ತವೆ. ಅವನ್ನ ಬೆಳೆ ಫಸಲು ಬಂದ ಕೂಡಲೇ ಸಾಗಾಣಿಕೆ ಮಾಡಿ ಅವನ್ನ ಯಾರು ಕೊಂಡ್ಕೊಳ್ತಾರೆ ಗ್ರಾಹಕರಿಗೆ ಅವನ್ನ ಮಾರಾಟ ಮಾಡಿಬಿಡ್ಬೇಕು. ಇಟ್ಕೊಂಡು ಕೂತ್ಕೊಂಡ್ರೆ ಮಾರಾಟ ಮಾಡೋನಿಗೆ ನಷ್ಟ, ಹೋದಷ್ಟು ಬೆಲೆಗೆ ಅವನು ಮಾರಾಟ ಮಾಡಿಬಿಡ್ಬೇಕು. ಮತ್ತು ತಂದ ಮೇಲೆ ಇಟ್ಕೊಂಡು ಕೂತ್ಕೊಂಡ್ರೆ ಕೊಳ್ತೋಗ್ತವೆ, ತಂದ ಮೇಲೆ ನಾವೇ ತಿನ್ಕೊಂಬಿಡ್ಬೇಕು. ಹಸಿವು ಮತ್ತು ಅನ್ನದ ಸಮಸ್ಯೆ ಇದೆಯಲ್ಲ, ಅದು ಈ ಎಲ್ಲ ರೀತಿಯ ಏರಿಳಿತಗಳನ್ನು ಜೀವನದೊಂದಿಗೆ ಹಾಸ್ಕೊಂಡು ಹೊದ್ದುಕೊಂಡಿದೆ. ಹಸಿವು ಎಕನಾಮಿಕ್ ಆರ್ಥಿಕ ಅಭಿವೃದ್ಧಿ ಮತ್ತು ಹಸಿವಿನ ಸಮಸ್ಯೆ ನಿವಾರಣೆ, ಹಸಿವು ಮುಕ್ತ ಭಾರತ ಮಾಡೋದು ಯಾಕೆ ಸರಳ ಇಲ್ಲ, ಸುಲಭ ಇಲ್ಲ ಅಂತೇಳಿದರೆ ಅದು ಅನೇಕ ಜವಾಬ್ದಾರಿಯನ್ನು, ವ್ಯವಸ್ಥೆಯನ್ನು ಒಳಗೊಂಡಿದೆ. ರೈತ ಬೆಳಿತಾನೆ, ಮಳೆನೇ ಬರಲ್ಲ, ಅಣೆಕಟ್ಟುಗಳೇ ತುಂಬಲ್ಲ, ಮತ್ತು ರೈತ ಆಗ ಬೆಳೆ ಏನಾಗ್ತದೆ? ಒಣಗೋಗ್ತದೆ. ಭೂಮಿಯಲ್ಲಿ ನೀರಾವರಿ ವ್ಯವಸ್ಥೆ ಇಲ್ಲ, ನೀರು ಹಾಯ್ಸೋಕ್ಕಾಗಲ್ಲ, ಬೆಳೆ ಒಣಗೋಗ್ತದೆ. ಅಂದ್ರೇನು, ಈ ಪ್ರಕೃತಿ ವೈಪರೀತ್ಯಗಳಿಂದ ಕೂಡ ನಮಗೆ ಬೆಳೆ ನಷ್ಟ ಆಗುತ್ತೆ. ಹಸಿವು, ಬಡತನ, ಹಾಹಾಕಾರ, ನಿರುದ್ಯೋಗ ಇವು ಬೃಹದಾಕಾರವಾಗಿ ದೇಶದ ಸಮಸ್ಯೆಗಳಾಗಿ ಕಾಡ್ತವೆ. ನಂತರ ಬೆಳೆಯನ್ನೇನೋ ಬೆಳಿತಾನೆ, ಪ್ರವಾಹ ಬಂದ್ಬಿಡ್ತದೆ, ಅತಿವೃಷ್ಟಿ ಆಗಿಬಿಡ್ತದೆ. ಪ್ರಾಣಿ ಪ್ರಾಣಿ ಪಕ್ಷಿಗಳು ಬಂದು, ಈಗ ಹಂದಿಗಳು, ಮಂಗಗಳು, ಪಕ್ಷಿಗಳು ಅವು ಬಂದು ಎಲ್ಲ ಮೇಯ್ಕೊಂಡು ತಿನ್ಕೊಂಡು ಹೋಗಿಬಿಡ್ತವೆ. ಅವುಗಳನ್ನೆಲ್ಲ ಸಂರಕ್ಷಣೆ ಮಾಡಬೇಕು. ಹೀಗೆ ಅನ್ನದ ಸಮಸ್ಯೆ, ಬೆಳೆ ಬೆಳೆಯುವುದು, ರೈತಾಪಿ ಕೆಲಸ, ಕೃಷಿ ಬೇಸಾಯ ಮಾಡುವುದು ಸರಳ ಇಲ್ಲ, ಸುಲಭ ಇಲ್ಲ. ನಾನು ಜಗದ್ಗುರು ಪ್ರಭುದೇವರ ಪೀಠದೊಳಗೆ ಹತ್ತು ವರ್ಷ ಬೇಸಾಯ ಮಾಡಿದೆ, ಲಕ್ಷ ಲಕ್ಷ ಸುರಿದೆ, ಹತ್ತು ಪೈಸಾ ವಾಪಸ್ ಬರಲಿಲ್ಲ. ಹತ್ತು ಪೈಸಾ ನನಗೆ ರಿಟರ್ನ್ ಇಲ್ಲ. ಇದು ಬೇಸಾಯ. ರೈತ ಕೂಡ ಬೇಸಾಯ ನೀ ಸಾಯ, ವ್ಯವಸಾಯ ನೀ ಸಾಯ ಅಂತ ಯಾಕೆ ಗಾದೆ ಉಟ್ಕೊಂಡಿದೆ ಅಂದರೆ, ಎಷ್ಟೆಲ್ಲ ಬೇಸಾಯ ಮಾಡಿದರೂ ಕೂಡ ರೈತರು ಶ್ರೀಮಂತರಾಗಕ್ಕಾಗಲ್ಲ. ಯಾಕಂದರೆ ಭೂಮಿ ಅಂತಲ್ಲಿರ್ತದೆ, ಮಳೆ ಬರಲ್ಲ, ಬೇರೆ ನೀರಿನ ಸೌಲಭ್ಯಗಳಿಲ್ಲ. ಅಂದ್ರೇನು, ಮನುಷ್ಯನ ಅವನಲ್ಲಿ ಕೌಶಲ್ಯ ಇದೆ, ವಿದ್ಯೆ ಇದೆ, ಎಲ್ಲ ಇದೆ, ಆದರೂ ಅವನು ಶ್ರೀಮಂತನಾಗಲ್ಲ. ಈಗ ಬೇಸಾಯದಲ್ಲಿ ತೊಡಗಿಕೊಂಡು ಸಾಯ, ವ್ಯವಸಾಯ ನೀ ಸಾಯ, ಅವನು ಯಾಕೆ ಅಭಿವೃದ್ಧಿ ಆಗೋದಿಲ್ಲ ಅಂತೇಳಿದರೆ, ಕೌಶಲ್ಯಕ್ಕೆ, ಮೌಲ್ಯಕ್ಕೆ, ಜೀವನ ಮೌಲ್ಯಗಳಿಗೆ ಎಲ್ಲಿ ಬೆಲೆ ಇಲ್ಲ ಅಂದರೆ, ದೇಶ ಎಂಥ ವ್ಯಕ್ತಿಗಳಿಗೆ ಅವರಲ್ಲಿ ಜೀವನ ಮೌಲ್ಯಗಳು ದೊಡ್ಡದಾಗಿರ್ತದೆ, ಆದರೆ ಅಲ್ಲಿ ವ್ಯಾಲ್ಯೂನೇ ಇರೋದಿಲ್ಲ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕನ್ನು ಒತ್ತಿ. ನಿಮ್ಮಲ್ಲಿ ಶೇರ್ ಅಂತ ಇರುತ್ತೆ, ವಾಟ್ಸಪ್ಪಲ್ಲಿ ಇಪ್ಪತ್ತು ಜನಕ್ಕೆ ಕನಿಷ್ಠ ಶೇರ್ ಮಾಡಿ. ರೈತ ಬೆಳಿತಾನೆ, ಮಳೆನೇ ಬರಲ್ಲ, ಅಣೆಕಟ್ಟುಗಳೇ ತುಂಬಲ್ಲ, ಮತ್ತು ರೈತ ಆಗ ಬೆಳೆ ಏನಾಗ್ತದೆ, ಒಣಗೋಗ್ತದೆ. ಭೂಮಿಯಲ್ಲಿ ನೀರಾವರಿ ವ್ಯವಸ್ಥೆ ಇಲ್ಲ, ನೀರು ಹಾಯ್ಸೋಕ್ಕಾಗಲ್ಲ, ಬೆಳೆ ಒಣಗೋಗ್ತದೆ. ಅಂದ್ರೇನು, ಈ ಪ್ರಕೃತಿ ವೈಪರೀತ್ಯಗಳಿಂದ ಕೂಡ ನಮಗೆ ಬೆಳೆ ನಷ್ಟ ಆಗುತ್ತೆ. ಹಸಿವು, ಬಡತನ, ಹಾಹಾಕಾರ, ನಿರುದ್ಯೋಗ ಇವು ಬೃಹದಾಕಾರವಾಗಿ ದೇಶದ ಸಮಸ್ಯೆಗಳಾಗಿ ಕಾಡ್ತವೆ. ನಂತರ ಬೆಳೆಯನ್ನೇನೋ ಬೆಳಿತಾನೆ, ಪ್ರವಾಹ ಬಂದ್ಬಿಡ್ತದೆ, ಅತಿವೃಷ್ಟಿ ಆಗಿಬಿಡ್ತದೆ. ಪ್ರಾಣಿ ಪ್ರಾಣಿ ಪಕ್ಷಿಗಳು ಬಂದು, ಈಗ ಹಂದಿಗಳು, ಮಂಗಗಳು, ಪಕ್ಷಿಗಳು ಅವು ಬಂದು ಎಲ್ಲ ಮೇಯ್ಕೊಂಡು ತಿನ್ಕೊಂಡು ಹೋಗಿಬಿಡ್ತವೆ. ಅವುಗಳನ್ನೆಲ್ಲ ಸಂರಕ್ಷಣೆ ಮಾಡಬೇಕು. ಹೀಗೆ ಅನ್ನದ ಸಮಸ್ಯೆ, ಬೆಳೆ ಬೆಳೆಯುವುದು, ರೈತಾಪಿ ಕೆಲಸ, ಕೃಷಿ ಬೇಸಾಯ ಮಾಡುವುದು ಸರಳ ಇಲ್ಲ, ಸುಲಭ ಇಲ್ಲ. ನಾನು ಜಗದ್ಗುರು ಪ್ರಭುದೇವರ ಪೀಠದೊಳಗೆ ಹತ್ತು ವರ್ಷ ಬೇಸಾಯ ಮಾಡಿದೆ, ಲಕ್ಷ ಲಕ್ಷ ಸುರಿದೆ, ಹತ್ತು ಪೈಸಾ ವಾಪಸ್ ಬರಲಿಲ್ಲ. ಹತ್ತು ಪೈಸಾ ನನಗೆ ರಿಟರ್ನ್ ಇಲ್ಲ. ಇದು ಬೇಸಾಯ. ಸಂಚಿಕೆಯನ್ನು ದಾಸಿಮಯ್ಯನವರ ಒಂದು ವಚನದಿಂದ ಮುಕ್ತಾಯ ಮಾಡ್ತೇವೆ. ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವ ನಿಳುಹಿ ವಿಷವ ನಿಳುಹಬಲ್ಲಡೆ ಆತನೇ ಜಗದೀಶ ಕಾಣ ರಾಮನಾಥ. ಇದು ದಾಸಿಮಯ್ಯನವರ ವಚನ. ಅವರು ಬದುಕಿದ್ದಲ್ಲಿ ಇಂದಿನ ರಾಯಚೂರು ಜಿಲ್ಲೆಯಲ್ಲಿ. ಅಲ್ಲಿ ಬಡತನ ಬಹಳ, ನೀರಾವರಿ ಇಲ್ಲ, ಮಳೆ ಬರಲ್ಲ. ಒಂದು ಮನುಷ್ಯ ಬದುಕಬೇಕು ಹೆಂಗೆ? ಅವನು ಬೇರೆ ಬೇರೆ ಕಾಯಕ ಮಾಡಿದರೂ ಏನು ಸಂಪಾದನೆ ಆಗಲ್ಲ, ಯಾಕೆ ಕೊಳ್ಳೋರಿಲ್ಲ. ಈಗ ಅವರು ವಸ್ತ್ರ ನೇಯ್ತಿದ್ರು, ದಾಸಿಮಯ್ಯನವರು ವಸ್ತ್ರವನ್ನು, ರೇಷ್ಮೆ ವಸ್ತ್ರವನ್ನು ನೇಯ್ತಿದ್ರು, ಕೊಳ್ಳೋರು ಬೇಕಲ್ಲ.
ಮತ್ತು ಅದೆಲ್ಲೋಗಿ ಮಾರಾಟ ಮಾಡಬೇಕು. ಮಾರಾಟ ಮಾಡೋಕೆ ಹೋಗೋದು ಹೆಂಗೆ ಅಂದ್ರೇನು, ಕೌಶಲ್ಯ ಇದೆ, ಆದರೆ ಅದು ಬೀದಿ ಪಾಲು ಕೊಳ್ಳೋರಿಲ್ಲ. ಆದರೆ ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ. ಹಸಿವು ಅನ್ನತಕ್ಕಂಥದ್ದು ಮನುಷ್ಯನ ಹಿಡಿದಾಗ ಹಸಿವನ್ನು ದಾಸಿಮಯ್ಯನವರು ಹೆಬ್ಬಾವು ಅಂತಾರೆ. ನೋಡ್ರಿ, ಎಂಥ ರೂಪಕ ಕೊಡ್ತಾರೆ, ಎಂಥ ವಿಷಮವಾದ ರೂಪಕವನ್ನು ಕೊಡ್ತಾರೆ. ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು, ಬಡತನ, ಹಸಿವು, ಆರ್ಥಿಕ ನಷ್ಟ, ಬೆಳೆ ನಷ್ಟ, ಇವು ಮನುಷ್ಯನ ಜೀವನವನ್ನು ಗರ್ರ ಬಡ್ದಂಗೆ ದೆವ್ವ ಬಡ್ದಂಗೆ ಮೆಟ್ಕೊಂಡಾಗ ಅವನ ಜೀವನ ಏನಾಗ್ತದ? ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು ವಿಷವೇರಿ ತೈಯ ಆಪಾದ ಮಸ್ತಕಕ್ಕೆ. ಹಸಿವಿಗನ್ನವನಿಕ್ಕಿ ವಿಷವನಿಳುಹಬಲ್ಲಡೆ ಆತನೇ ಜಗದೀಶ ಕಾಣ ರಾಮನಾಥ. ಇಂಥ ಹಸಿವು ಬಹಳವಾಗಿ ಬಡಿದಂಥ ಕಾಲಕ್ಕೆ ಅಲ್ಲಿ ದಯಾಮಯನಾಗಿ ಕರುಣಾಮಯನಾಗಿ ಹಸಿವಿಗೆ ಅನ್ನ ಕೊಡ್ತಾನಲ್ಲ ಅವನೇ ದೇವರು. ಹೀಗೆ ನಾವು ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಲೈಕ್ ಬಟನನ್ನು ಒತ್ತಿ, ಬೆಲ್ ಬಟನನ್ನು ಒತ್ತಿ, ಶೇರ್ ಬಟನನ್ನು ಒತ್ತಿ, ನಿಮ್ಮ ವಾಟ್ಸಪ್ನಲ್ಲಿ ಇಪ್ಪತ್ತು ಜನಕ್ಕೆ ಈ ವಿಡಿಯೋಗಳನ್ನು ಶೇರ್ ಮಾಡಿ.